Sir, mummy fish daddy fish sir.
ಅಯ್ಯ, ಸ್ವಲ್ಪ ಬಾಯಿ ಮುಚ್ಕೊಡ್ತೀರಾ? ನೋಡಿ, ಮಮ್ಮಿ ಫಿಶು ಡ್ಯಾಡಿ ಫಿಶ್ ಅಂತ ಬರೀ ಫಿಶಲ್ಲೇ ಇರಬೇಡಿ. ಫಿಶ್ಶು ಅದಾದ್ಮೇಲೆ ದೊಡ್ಡ ದೊಡ್ಡ ತಗೋಬೇಕು, ಮಸ್ಲೆ ತಗೋಬೇಕು. ಉದಾಹರಣೆಗೆ ಮಸ್ಲೆ ಇಲ್ಲ ಅಂತಂದ್ರೆ ದೊಡ್ಡ ಮೀನು ತಗೋಬೇಕು, ದೊಡ್ಡ ಮೀನು ಇಲ್ಲ ಅಂತಂದ್ರೆ ತಿಮಿಂಗ್ಲ ತಗೋಬೇಕು, ತಿಮಿಂಗ್ಲ ಅಂದ್ರೆ ಶಾಕ್ ಮೀನು ತಗೋಬೇಕು, ಇನ್ನು ದೊಡ್ಡ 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 ತಗೋಬೇಕು. ಇನ್ನು ಫಿಶಲ್ಲೇ ಇದ್ರೆ ಇನ್ನು ಚೈಲ್ಡ್ ಚಪಾತಿ ಏನ್ಬಿಡ್ತಾರೆ.
ಸರ್ ತಿಮಿಂಗ್ಲನೇ ತಗೊಂತೀನಿ ಸರ್.
ಆ ನೆಕ್ಸ್ಟ್ ತಿಮಿಂಗಲ.
ಹಾಂ ಸರ್.
ಸರ್ ಸರ್ ಸರ್, ಅಯ್ಯೋ ನೀವಾ ಸರ್? ಅವಾಗ್ಲೇ ಸುಮಾರು ಸಮಯ ಮಾತಾಡೋಕ್ಕಾಗಿಲ್ಲ. ಏನ್ ಮಾತಾಡ್ತೀರಾ ಸರ್ ನೀವು? ಜೈ ನಿಮ್ಗೆ ಸರ್. ಅದು ಒಂದೆರಡು ಈ ಮೋಟಿವೇಶನ್ ಹೇಳಿ ಸರ್, ಕೇಳ್ತೀನಿ. ಹ್ಞೂ,
ಮೋಟಿವೇಶನ್ ಮಗ?
ಮಗ ಮಗಲ್ಲ
ಮಗಳು ಸರ್, ಮಗಳು.
ಇರ್ಲಿ ಬಿಡು ಮಗ, ಆಯ್ತು ಬಿಡು ಮಗ.
ಅದು. ಅವರು ಮಗಳಿಗೂ ಮಗ ಅಂತಾರೆ, ಮತ್ತೆ ಮಗನಿಗೂ ಮಗ ಅಂತಾರೆ, ಎರಡು ಅಡ್ಜಸ್ಟ್ ಮಾಡ್ಕೋಬೇಕು.
ಆಯ್ತು
ಅಡ್ಜಸ್ಟ್ ಕ ಸವಾಲ್.
ಹಾ ಮಗ, ಐವತ್ತು ರೂಪಾಯಿ ದುಡ್ಡಿದ್ಯಾ
ಥೂ, ನಿನ್ ಜನ್ಮಕ್ಕೆ ಕೇಳಕ್ಕೆ ಒಂದ್ ನಿಮಿಷ ಅಲ್ಲೆಲ್ಲ ತೆಗಿಬೇಡ, ಇಲ್ಲಿ ಕರೆಕ್ಟಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಸರ್,
ನಾನು ಯಾವಾಗಲೂ ನೋಟ್ ಇಟ್ಕೊಂಡಿರ್ತೀನಿ. ಬರೀ ಐವತ್ತು ರೂಪಾಯಿ ಕೇಳ್ತೀರಾ, ನಿಮ್ಮ ಮರ್ಯಾದೆ ಹೋಗುತ್ತೆ. ಕೇಳದಿದ್ರೆ ಒಂದು ಕೋಟಿ ಕೇಳ್ರಿ, ನಿಮಗೂ ಮರ್ಯಾದೆ. ಕೇಳಿ ಒಂದು ಕೋಟಿ.
ಸರ್?
ನನ್ ಕೊಡಿ ಸರ್.
ಒಂದು ನಿಮಿಷ ಒಂದು ನಿಮಿಷ, ಒಂದು ಕೋಟಿ ಒಂದು ಕೋಟಿ ಕೇಳಿ.
ಈಗ ಬೇಡ ಸರ್, ಐವ ಐವತ್ತು ರೂಪಾಯಿ ಕೊಡಿ ಸರ್. ಆ ಒಂದು ಕೋಟಿ ಕೊಡಿ ಸರ್.
ನನ್ನ ಹತ್ರ ಒಂದು ಕೋಟಿ ಇಲ್ಲ. ಈಗ ನಿಮಗೂ ಮರ್ಯಾದೆ, ನಿಮಗೂ ಮರ್ಯಾದೆ. ಈಗ ಕೇಳಿ ಎಷ್ಟು ಕೇಳಬೇಕು ಅಂತ. ಈಗ ಕೇಳಿ, ಈಗ ಕೇಳಿ, ಈಗ ಕೇಳಿ ಎಷ್ಟು ಕೇಳಿ.
ಮಗ ಸಖತ್ ಕಾಮಿಡಿ ಮಾಡ್ತಾರೆ ಮಗ. ಈಗ ಎಷ್ಟು ಕೊಡ್ತೀರಾ ಮಗ?
ಐವತ್ತು ರೂಪಾಯಿ ಕೇಳಿದ್ರಲ್ಲ, ತಗೊಳ್ಳಿ. ಮೊದಲೇ ಒಂದು ಮರ್ಯಾದೆ ಸಿಕ್ತು.
ಓಕೆ ಮಗ, ಈಗ ಮೋಟಿವೇಶನ್ ಮಗ. ಇದು ಕೇಳಿದ್ದು ನನ್ನ ಖರ್ಚಿಗಲ್ಲ ಮಗ, ಮೋಟಿವೇಶನ್ ಕೊಡಕ್ಕೆ ಮಗ. ಮಗ ಇದ್ರ ಬೆಲೆ ಎಷ್ಟು ಮಗ?
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ,
ಮಗ ಇದನ್ನ ಈಗ ಮೇಲಕ್ಕೆ ಎತ್ತಿದ್ದೀನಿ ಮಗ, ಇವಾಗ ಎಷ್ಟು ಮಗ?
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ,
ಮಗ ಮಡ್ತೀನಿ ಮಗ, ಇವಾಗ ಎಷ್ಟು ಮಗ?
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ,
ಮಗ ಈಗ ಎಸಿತೀನಿ ಮಗ, ಇವಾಗ ಎಷ್ಟು ಮಗ?
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ,
ಮೇಲಕ್ಕೆತ್ತದೆ ಮಗ, ಮಡತೆ ಮಗ,
ಐವತ್ತು ರೂಪಾಯಿ, ಐವತ್ತು ರೂಪಾಯಿ,
ಐವತ್ತು ರೂಪಾಯಿ,
ಎಸ್ತೆ ಮಗ,
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ, ಐವತ್ತು
ಇವಾಗ ಎಷ್ಟು ಮಗ?
ಐವತ್ತು ರೂಪಾಯಿ,
ರೂಪಾಯಿ.
ಇದ್ರ ಬೆಲೆನೇ ಕಮ್ಮಿ ಆಗಿಲ್ಲ, ನಿನ್ ಬೆಲೆ ಕಮ್ಮಿ ಆಗತ್ತಾ
ಐವತ್ತು ರೂಪಾಯಿ.
ಅಬ್ಬಬ್ಬಬ್ಬಬ್ಬಬ್ಬ, ಲಾಟ್ರಿ. ಕಂಗ್ರಾಚುಲೇಷನ್ ಬ್ರದರ್, ಕಂಗ್ರಾಚುಲೇಷನ್. ಒಳ್ಳೆ ಮೋಟಿವೇಶನ್ ಸ್ಪೀಚ್ ರೀ ನಮ್ದು. ತಿಳ್ಕೊ, ಮಕ್ ಮಕ್ಕ ನೋಡೋದಲ್ಲ.
ಮಗ? ಹೆಂಗಿದೆ ಮಗ ಮೋಟಿವೇಶನ್?
ಚೆನ್ನಾಗೈತೆ ಸರ್. ಐವತ್ತು ರೂಪಾಯಿ.
ಅದು ನಂದು ಇವತ್ತು ತೆಗೆದು ಜಾಕೆಟ್ ಹಾಕೊಂಡಿಲ್ಲ, ದೇವ್ರೊಳ್ಳೇದು ಮಾಡ್ತಾ ನಿನಗೆ.
ಆಮೇಲೆ ಕೊಡ್ತೀನಿ ಬಿಡಿ, ಆಮೇಲೆ ಕೊಡ್ತೀನಿ ಬಿಡಿ ಸರ್.
ಥೂ, ನಿನ್ ಜನ್ಮಕ್ಕೆ ಹೋಗು.
ಮಗ ನಮ್ಮಿಬ್ರು ಮಾತನ್ನ, ನಮ್ಮಿಬ್ರು ಸ್ನೇಹನ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ಮಗ?
ನಿಮ್ಮಿಬ್ಬರು ಮಾತನ್ನ ಕೇಳ್ತಾ ಇದ್ರೆ ಫೀಲ್ಡ್ ತಿಳ್ದಂಗ ಒಂದ್ ಮಾತು ಹೇಳ್ಬೇಕು ಅಂತ ಅನಿಸ್ತದೆ
ಮಗ ಇವತ್ತು ಕುಡಿಯೋ ನೀರಿಗೆ ಫಿಲ್ಟರ್ ಇಲ್ಲ ಅಂತ ಜನ ಒದ್ದಾಡ್ತಿದ್ದಾರೆ. ಅಂತದ್ರಲ್ಲಿ ಕೆಲವರು ಕ್ಯಾಮ್ರಾ ಫಿಲ್ಟರ್ ಹಾಕೊಂಡು ಫೇಮಸ್ ಆಗ್ತಾ ಇದ್ದಾರೆ ಮಗ. ನೀನು ಫಿಲ್ಟರ್ ಇಲ್ದಂಗೆ ಮಾತಾಡ್ತೀಯ ಅಂದ್ರೆ ಮಾತಾಡು ಮಗ,
ಮಗ. ಸೂರ್ಯ ನೋಡಿದ್ರೆ ಸುಟ್ಟೋಯ್ತ್ಯಾ, ಚಂದ್ರ ನೋಡಿದ್ರೆ ಕಳ್ದೋಯ್ತ್ಯಾ, ಇವರಿಬ್ಬರು ಮಾತನ್ನ ಕೇಳ್ತಾ ಇದ್ರೆ ಸತ್ಯ ಹೋಯ್ತ್ಯಾ.
ನೀನ್ ಸ್ವಲ್ಪ ಮುಚ್ಕೊಂಡು ಆ ಕಡೆ ಹೋಗ್ತೀಯಾ? ಥೂ, ನಿನ್ ಜನ್ಮಕ್ಕೆ.
ನಿನ್ ಜನ್ಮಕ್ಕೆ.
ಒಳ್ಳೆ ತಾಸ ಹೇಳು ಪ್ರಾಸ ಹೇಳು ಅಂತಂದ್ರೆ ಅದೇನೋ ಸುಟ್ಟೋಗ್ತೀಯಾ, ತರ್ದೋಗ್ತೀಯಾ, ಬರ್ದೋಗ್ತೀಯಾ ಅಂತೀಯಾ. ದೇವ್ರೊಳ್ಳೇದು ಮಾಡ್ತಾ ನಿಂಗೆ. ಥೂ, ನಿನ್ ಜನ್ಮಕ್ಕೆ ಹೋಗು, ಹೋಗು.
ಹೋಗು.
ಅದೇನಂತ ಸೆಲೆಕ್ಟ್ ಮಾಡಿದ್ರು ನಿಮ್ಮನ್ನ ಬಾಸು, ನೋಡ್ಕೊಳ್ಳಿ. ನಿಮ್ಗೆ ಅಡುಗೆ ಮನೆಗೆ ಬಂದು ಏನು ಕೊಡಿಕಿಲ್ಲ.
ಅಯ್ಯೋ ಹೋಗು, ನಾನು ಇಲ್ಲೇನೆ ಬಿರಿಯಾನಿ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೀನಿ.
ಸರ್. ಸರ್ ಒಂದು ಮಾತು ಹೇಳ್ತೀನಿ ಸರ್.
ಹೇಳಿ.
ಸರ್ ಇಂಥವ್ರ ಮಾತನ್ನ ಕೇಳಿಸ್ಕೊಂಡೆಲ್ಲ ಗೆದ್ರೆ ವಿಕ್ಟ್ರಿ ಸರ್, ಕೇಳಿಸ್ಕೊಂಡು ಗೆದ್ರೆ ಹಿಸ್ಟ್ರಿ ಸರ್.
ನಾವಿಬ್ರು ಪರಸ್ಪರ ಮಾತಾಡ್ತಿದ್ಯಲ್ಲ, ಇದು ಡಬಲ್ ಕೆಮಿಸ್ಟ್ರಿ, ಕೆಮಿಸ್ಟ್ರಿ, ಕೆಮಿಸ್ಟ್ರಿ. ಅಲ್ಲೇನೋ ಬಿರಿಯಾನಿ ಸ್ಮೆಲ್ ಬರ್ತಾ ಇದೆ, ಬಂದಿರಬೇಕು.
ಬನ್ನಿ ಸರ್ ನೋಡೋಣ.